ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ರಾಜ್ಯ ಸರ್ಕಾರದಾಗ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಆಲ್ರೆಡಿ. ತಾಲೂಕು ಮಟ್ಟದಾಗ, ಜಿಲ್ಲಾ ಮಟ್ಟದಾಗ, ರಾಜ್ಯ ಮಟ್ಟದಾಗ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಮೆಂಬರ್ಸು ಮಾಡ್ತಾ ಇದ್ದಾರೆ. ಅವ್ರಿಗೆ ಗೌರವಧನವನ್ನು ಕೊಡ್ತಾ ಇದ್ದಾರೆ.
ಹೌದು
ಇವೆಲ್ಲ ಜನರ ತೆರಿಗೆ ದುಡ್ಡನ್ನು ಅಲ್ಲಿ ಹಂಚ್ತಾ ಇದ್ದಾರೆ. ಅದಕ್ಕೆ ಏನು ನಿಮ್ಮ ಅನಿಸಿಕೆ ಸರ್?
ಹೌದು. karnataka ದಲ್ಲಿ ಮೊನ್ನೇನು ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದರು. ಆ ಬಜೆಟನ್ನು ನಾವು ಗಮನಿಸಿದಾಗ ಅವರು ತಾಲಿಬಾನ್ ಬಜೆಟನ್ನು ಮಂಡನೆ ಮಾಡಿದಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಅವರು ಮುಸ್ಲಿಮರ ಅಲ್ಪಸಂಖ್ಯಾತರ ಋಣವನ್ನು ತೀರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾ ಇದ್ರು, ಯಾರು ಮತಗಳನ್ನು ಪ್ರೀತಿ ಮಾಡ್ತಾರೋ, ಯಾರು ದೇಶವನ್ನು ಪ್ರೀತಿ ಮಾಡ್ತಾರೋ, ಅತಿ ಹೆಚ್ಚು ದೇಶವನ್ನು ಪ್ರೀತಿ ಮಾಡಿದಂಥ ಪಕ್ಷ ಉಳಿತದೆ. ಯಾರು ಮತಗಳನ್ನು ಪ್ರೀತಿ ಮಾಡ್ತಾರೋ ಆ ಪಕ್ಷ ಹಾಳಾಗೋಗುತ್ತೆ ಅನ್ನೋಂಥ ಮಾತನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ರು. ಇವತ್ತು ಅಕ್ಷರಶಃ ಅದನ್ನು ಹಾಳಾಗೋಗ್ತಿರುವಂಥ ಕಾಂಗ್ರೆಸ್ ಅದನ್ನು ಸತ್ಯವನ್ನಾಗಿ ಮಾಡಿ ತೋರಿಸ್ತಾ ಇದೆ. ತುಷ್ಟೀಕರಣವನ್ನು, ಮುಸ್ಲಿಮರ ತುಷ್ಟೀಕರಣವನ್ನು ಮಾಡ್ತಾ ಇದೆ. ಹಾಗೆ DK Shivakumar ಅವರು ಕೂಡ ಗುಂಡಾ ರಾಜಕಾರಣವನ್ನು ಮಾಡುವಂಥ ವ್ಯವಸ್ಥೆಯನ್ನು ರಾಜಕಾರಣದಲ್ಲಿ ತಂದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಈ ಗುಂಡಾ ರಾಜಕಾರಣವನ್ನು ಮಾಡ್ತಾ ಇದೆ. ಗ್ಯಾರಂಟಿ ಯೋಜನೆಗಳು, 5 ಗ್ಯಾರಂಟಿ ಯೋಜನೆಗಳಿಗೆ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ವಿರೋಧ ಮಾಡಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಕಳೆದ 2-3 ದಿವಸದಲ್ಲಿ ಸೆಷನ್ದಲ್ಲಿರ್ಬೋದು, ಸದನದ ಒಳಗಡೆ ಇರ್ಬೋದು, ಹೊರಗಡೆ ಇರ್ಬೋದು, ಹೋರಾಟ ಮಾಡ್ತಿರೋದು ಯಾಕಂದರೆ ಜನರ ನೀಡಿದಂಥ ತೆರಿಗೆಯ ಹಣವನ್ನು ತಾವು ಏನು ಗ್ಯಾರಂಟಿಗಳ ಅನುಷ್ಠಾನಗೊಳಿಸಿ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ವರ್ಷಕ್ಕೆ 20 ಕೋಟಿವರೆಗೂ ಖರ್ಚು ಮಾಡುವಂಥ ಒಂದು ವ್ಯವಸ್ಥೆಯನ್ನು ರೂಪಿಸಿದಿರಲ್ಲ, ಅದನ್ನು ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡುತ್ತೆ. ನಾ ಇನ್ನೊಂದು ಪ್ರಶ್ನೆನೂ ಕೂಡ ಸಿದ್ದರಾಮಯ್ಯ ಅವ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಇವರಿಗೆಲ್ಲ ನೀವು 3,000 ರೂಪಾಯಿ ಕೊಡ್ತೀರಿ, ಆಶಾ ಕಾರ್ಯಕರ್ತರಿಗೆ 7,000 ರೂಪಾಯಿ ಕೊಡ್ತೀರಿ. ಆ ಕೊಡುವಂಥ ಕಾರ್ಯಕರ್ತರ ಹಣವನ್ನು ಹೆಚ್ಚಿಗೆ ಮಾಡಿ. ಅದನ್ನು ಬಿಟ್ಟು ನೀವು ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಬ್ಬ ಅಧ್ಯಕ್ಷನ ಮಾಡಿ ಅವ್ರಿಗೆ 40,000 ರೂಪಾಯಿ ಕೊಡೋದು, ಉಪಾಧ್ಯಕ್ಷ ಮಾಡಿ 15,000 ರೂಪಾಯಿ ಕೊಡೋದು, ಸದಸ್ಯರು ಮಾಡಿ 1,000 ರೂಪಾಯಿ ಕೊಡೋದು, ಇದನ್ನು ವಿಚಾರ ಮಾಡಿದಾಗ ಪರಿಸ್ಥಿತಿ ಏನಾಗ್ತಾ ಇದೆ? ಗ್ಯಾರಂಟಿಗಳ ಹೆಸರಲ್ಲಿ ಲೂಟಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರಿ, ಕಾಂಗ್ರೆಸ್ಸರ ಜೇಬನ್ನು ತುಂಬುವಂಥ ಕೆಲಸ ಮಾಡ್ತಾ ಇದ್ದೀರಿ. ಇನ್ನೊಂದು ಮುಖ್ಯವಾಗಿ ಹೇಳಬೇಕಾದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂಥ ST SC ಮತ್ತು ST TSPಯ ಹಣವನ್ನು, SC ಮತ್ತು SP TSP ಹಣವನ್ನು ನೀವು ಕೊಡಬೇಕು. ಯಾರಿಗೆ ಕೊಡಬೇಕು? ದಲಿತರಿಗೆ ಕೊಡಬೇಕಂತ ಹಣವನ್ನು. ಅದನ್ನು ಬಿಟ್ಟು ನೀವು ಗ್ಯಾರಂಟಿಗಳಿಗೆ ಯೂಸ್ ಮಾಡ್ತಾ ಇದ್ದೀರಿ. ಇನ್ನೊಂದು ಸಹಜವಾಗಿ ಪ್ರಶ್ನೆ ಕೇಳ್ತೀನಿ ಸಿದ್ದರಾಮಯ್ಯನವರಿಗೆ. ಸಿದ್ದರಾಮಯ್ಯನವರೇ, SC ಮತ್ತು SP TSP ಯೋಜನೆಯನ್ನು ಅನುಷ್ಠಾನಕ್ಕೆ ತಂದಿದ್ದು ನಾನು ನಾನು ಅಂತ ಹೇಳ್ತಿರಲ್ಲ ನೀವು. ನಾನೊಂದು ಹಾಗಾದರೆ ನಿಮಗೆ ಯಾರು ಅಧಿಕಾರ ಕೊಟ್ಟರು ಗ್ಯಾರಂಟಿಗಳಿಗೆ ಹಣವನ್ನು ಕೊಡಲಿಕ್ಕೆ, ದಲಿತರ ಹಣವನ್ನು ಕೊಡಲಿಕ್ಕೆ?
SC SP ಅಂತಂದರೆ ಶೆಡ್ಯೂಲ್ ಕಾಸ್ಟ್ ಸಬ್ ಪ್ಲಾನ್ ಅಂತ ಹೇಳ್ತೀವಿ ನಾವು, ಅದನ್ನು ಉಪಯೋಜನೆ ಅನ್ನುವಂಥ ಮಾತನ್ನು ಹೇಳ್ತೀವಿ. ಅಂಥ ಸಬ್ ಪ್ಲ್ಯಾನನ್ನು ನೀವು ಗ್ಯಾರಂಟಿಗಳಿಗೆ ಯೂಸ್ ಮಾಡಲಿಕ್ಕೆ ಯಾರು ಅರ್ಹತೆಯನ್ನು ಕೊಟ್ಟರು ನಿಮಗೆ? ಅದನ್ನು ಸಬ್ ಪ್ಲ್ಯಾನ್ ಅಂದರೆ ದಲಿತರಿಗೆ ಮೀಸಲಿಟ್ಟಂಥ ಹಣವನ್ನು ದಲಿತರ ಅಭಿವೃದ್ಧಿಗಳಿಗಾಗಿ, ಕೆರೆಗಳಿಗಾಗಿ ಉಪಯೋಗಿಸಬೇಕು ಹೊರತು ಈ ರೀತಿ ಗ್ಯಾರಂಟಿಗಳಿಗೆ ಕೊಡುವಂಥ ಹಣ ಅಲ್ಲ. ಹಾಗಾಗಿ ಇದನ್ನು ಭಾಳ ವಿರೋಧ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ವಿರೋಧ ಮಾಡ್ತಾ ಇದೆ, ಹೋರಾಟನೂ ಮಾಡ್ತಾ ಇದೆ. ಇದನ್ನು ನಿಲ್ಲಿಸೇ ಇದ್ದಲ್ಲಿ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚು ಹೋರಾಟವನ್ನು ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಧನ್ಯವಾದಗಳು.
ಸರ್, ಇನ್ನೊಂದು, ಈಗ ಹಳೆ hubli ಗಲಭೆ ಪ್ರಕರಣ ಆಯ್ತು ಸರ್. ಆಮೇಲೆ ಬೆಂಗಳೂರು ಅಂತ ಇದು DJ Halli, KG Halli ಗಲಭೆ ಪ್ರಕರಣಗಳಾಯಿತು. ಅವೆಲ್ಲ ಕೇಸ್ಗಳನ್ನು ಖುಲಾಸೆಗೊಳಿಸ್ಬಿಟ್ರು ಸರ್ಕಾರ. ಮತ್ತು ಇವರು ಸಂವಿಧಾನವನ್ನು ಮುನ್ನೆಲೆ ತೊಗೊಂಬರ್ತಾರೆ, ಸಮಯ ಉಳಿಸ್ಬೇಕಂತ ಹೇಳ್ತಾರೆ. ಇದೆಲ್ಲಿ ಉಳಿತು ಸರ್? ಈ ಥರ ಅವರೆಲ್ಲ ವಿದ್ಯಾರ್ಥಿಗಳು, ರೈತರ ನಷ್ಟ ನಾವು ತೆಗೆದಾಕ್ತದೆ, ಅಂದ್ರೆ ಆ ಕೇಸ್ನಿಂದ ಮುಕ್ತಗೊಳಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಸಿದ್ದರಾಮಯ್ಯನ ಸರ್ಕಾರ ಬಂದ ತಕ್ಷಣ, ಕಳೆದ ಇದರಲ್ಲಿ ಸಿದ್ದರಾಮಯ್ಯ ಬಂದ ತಕ್ಷಣ ಈ SDP PDF ಏನಂತ ಏನು ಸಂಘಟನೆಗಳಿದ್ದವು, ಆ ಸಂಘಟನೆಗಳಲ್ಲಿ 1200 ಕೇಸುಗಳನ್ನು ಮೊಟ್ಟ ಮೊದಲಾಗಿ ಯಾರಾದರೂ ತೆಗೆದಿದ್ರೆ ಅದು ಸಿದ್ದರಾಮಯ್ಯ.
ಇದೆಷ್ಟು ಮಟ್ಟಿಗೆ ಸರಿ
ಅದಾದ ನಂತರ ಹಳೆ hubballi ಗಲಭೆಯ ಕೇಸ್ಗಳನ್ನು ಒಳ್ಳೆ ತಗೋಬೇಕಂತ ವಿಚಾರ ಮಾಡಿ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಕೇಸ್ಗಳನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಿರೋದು ಇಲ್ಲಿಯೇ ಶಾಸಕರಾದಂತಹ ಪೂರ್ವ ಕ್ಷೇತ್ರದ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯನವರು. ಇವತ್ತು ಅವರಿಗೆ ಮುಸ್ಲಿಂ ತುಷ್ಟೀಕರಣ ರಾಜಕಾರಣ ಬೇಕಾಗಿದೆ ಹೊರತು ಇಡೀ ದೇಶ, ಇಡೀ ರಾಜ್ಯದ ಅಭಿವೃದ್ಧಿ ಬೇಕಾಗಿಲ್ಲ. ಕೇವಲ ಮತಗಳಿಗೆ ರಾಜಕಾರಣ ಮಾಡ್ತಾ ಇರೋದ್ರ ಹೊರತು ದೇಶದ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಅವರು ಕೆಲಸಗಳನ್ನು ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲ, ಮೊನ್ನೆ ಕಳೆದ 2-3 ದಿವಸದಲ್ಲಿ ಅನ್ನಕ್ಕೆ ಕನ್ನ ಹಾಕದಂಥ ಒಬ್ಬ ಮುಸ್ಲಿಂ ಮಹಿಳೆಯನ್ನು ಬಂಧಿಸುವಂಥ ರೀತಿಯಲ್ಲಿದ್ದಾಗ ಅವಳನ್ನ ಬಂಧನಕ್ಕೆ ಒಳಗೆ ಮಾಡ್ಲಿಕ್ಕೆ ಕೊಡಲಿಲ್ಲ. ಅದ್ರ ಹಿಂದ್ಗಡೆ ನಿಂತವರು ನಿಜ ಹೇಳ್ಬೇಕಂದ್ರೆ ಇಲ್ಲಿ ಪೂರ್ವಕ್ಷದ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯವರು ನಿಂತು ಅವರನ್ನು ಬಚಾವ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್? ಅದೇ ರೀತಿ ಜನರ ತೆರಿಗೆ ಹಣವನ್ನು ಈ ಥರ ಪೋಲ್ ಮಾಡ್ತಾ ಇದ್ದಾರಲ್ಲ, ಜೊತೆಗೆ ಈ ಥರ ಅಭಿವೃದ್ಧಿ ಕಾರ್ಯಗಳು ಮೊಟಕುಗೊಳಿಸ್ತಾ ಇದ್ದಾರೆ ಸರ್. ಇನ್ನು ಯಾವುದೋ ಅಭಿವೃದ್ಧಿ ಕಾರ್ಯಗಳು ಕಂಪ್ಲೀಟ್ ಆಗ್ತಾ ಇಲ್ಲ.
ಸರ್, ಸರ್ಕಾರ ಯಾವಾಗ ಬಂತು ಆವಾಗಲಿಂದ ಯಾವುದೇ ಅಭಿವೃದ್ಧಿಗಳಾಗೇ ಇಲ್ಲ.
ಅದನ್ನೆಲ್ಲ ನೋಡಿದಾಗ ಏನು?
ಅವರ ಅಭಿವೃದ್ಧಿಗಳ ಹಣವನ್ನು ಈ ರೀತಿ ಲೂಟಿ ಮಾಡ್ತಾ ಇದ್ದಾರೆ, ತಮ್ಮ ಜೇಬುಗಳಿಗೆ ಹಾಕ್ತಾ ಇದ್ದಾರೆ, ತಮ್ಮ ಕಾರ್ಯಕರ್ತರು ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅಭಿವೃದ್ಧಿ ಮಾಡುವಂಥ ಕೆಲಸನೇ ಇಲ್ಲ ಅವ್ರ ಹತ್ರ. ಈ ಗ್ಯಾರಂಟಿಗಳನ್ನ ತಂದಿದ್ದ 52,000 ಕೋಟಿ ಗ್ಯಾರಂಟಿಗಳು ಕೊಡ್ತೀವಿ ಅಂದ ಮೇಲೆ ಇವರು ಅಭಿವೃದ್ಧಿಗೆ ಹಣ ಎಲ್ಲಿ ಉಳಿತದೆ? ಉಳಿತಾ ಇಲ್ಲ ಹಣ. ಹಾಗಾಗಿ ಅಭಿವೃದ್ಧಿ ಆಗ್ತಾ ಇಲ್ಲ. ಅವ್ರದ್ದೇ ಶಾಸಕರುಗಳಿಗೆ ಅಭಿವೃದ್ಧಿ ಆಗ್ತಾ ಇಲ್ಲ. ಕಾಂಗ್ರೆಸ್ನ ಶಾಸಕರುಗಳಲ್ಲಿ ಅಭಿವೃದ್ಧಿ, ಅವರ ಕ್ಷೇತ್ರದಲ್ಲಿ ಅಭಿವೃದ್ಧಿಗಳಾಗ್ತಾ ಇಲ್ಲ. ಇನ್ನು ನಮ್ಮ ಕ್ಷೇತ್ರದಲ್ಲಿ ನಮ್ಮ BJPಯ ಶಾಸಕರ ಅಭಿವೃದ್ಧಿ ಯಾವಾಗ ನಾವು ಕೇಳಬೇಕಾಗತ್ತೆ? ಹಾಗಾಗಿ ಕಾಂಗ್ರೆಸ್ ಒಟ್ಟು ಗ್ಯಾರಂಟಿಗಳಲ್ಲಿ ಮುಳುಗೋಗಿದೆ. ದಲಿತರಿಗೆ ಲೂಟಿ ಮಾಡ್ತಾ ಇದೆ, ರೈತರಿಗೆ ಲೂಟಿ ಮಾಡ್ತಾ ಇದೆ, ಹಿಂದೂಗಳ ಲೂಟಿ ಮಾಡ್ತಾ ಇದೆ. ಕೇವಲ ಮುಸ್ಲಿಮರ ತುಷ್ಟೀಕರಣ ರಾಜಕಾರಣವನ್ನು ಕಾಂಗ್ರೆಸ್ ಮಾಡ್ತಾ ಇದೆ.